ಗ್ರಾಮದ ಅರದೇವಾಲಯ ತಾತ್ನವರ ಒಂದು ಕ್ಷೇತ್ರಕ್ಕೆ ನಾನು ತಾತನವರ ಒಂದು ಆಶೀರ್ವಾದ ಪಡಿಬೇಕಂತ ಬಂದೀನಿ ಹೋದ ವರ್ಷ ನಾನು ತಾತ್ಮವ್ರ ಬಗ್ಗೆ ನಮ್ಮ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಭಾವೈಕ್ಯತೆ ಬಗ್ಗೆ ಸುದ್ದಿಯನ್ನು ಬರೆದಿತ್ತು ಆ ಸುದ್ದಿಯಿಂದ ಇಡೀ ಕರ್ನಾಟಕದಲ್ಲಿ ಕೂಡ ನಮ್ಮ ಗೋನಾಡ್ ತಾತ್ನವ್ರದ್ದು ಒಂದು ಪವಾಡ ಆಯಿತು ಇವರೊಂದು ಕರುಣಾತು ಪ್ರಸಿದ್ಧ ಆಗಿತ್ತು ಏನಾಯ್ತಪ್ಪ ಅಂತಂದ್ರೆ ಪೇಪರ್ನಾಗೆ ಬರ್ತದಕ್ಕೆ ನಮ್ಮ ಕರ್ನಾಟಕದಾಗ ಭಾಳಷ್ಟು ಗೋನವರುಗಳಿದಾವೆ ಭಾಳಷ್ಟು ಮಂದಿ ಗೋನವ್ರು ಎಲ್ಲೈತೆ ಎಲ್ಲೈತೆ ಅಂತೇಳಿ ಹುಡುಕಂತು ಕೂಡ ಹೋಗ್ಯಾರ ಆದ್ರೆ ಎಷ್ಟೋ ಮಂದಿಗೆ ಕರೆಕ್ಟ್ ಗೊತ್ತಿದ್ದಾರ ಇಲ್ಲಿ ಬಂದು ತಾತವ್ರ ದರ್ಶನ ತೊಗೊಂಡೋಗ್ಯಾರೆ ಇವತ್ತು ಗೋನವರ್ದು ತಾತನವ್ರು ಯಾರಪ್ಪ ಹೆಂಗೆ ಇದ್ದಾರಪ್ಪ ಅಂತಂದ್ರೆ ಅವರು ಒಂದೇ ಜಾತಿಗೆ ಸೀಮಿತ ಆದವರಲ್ಲ ಅವರು ಭಾಳಷ್ಟು ಮಂದಿ ನಾವೇನು ತಿಳ್ಕೊಂತೀವಿ ಅವರು ಮುಸ್ಲಿಮ್ಸು ಹಂಗೆ ಅಂತ ಮುಸ್ಲಿಮ್ಸ್ರು ಅಂತಂದ್ರೆ ಇಲ್ಲಿ ಎಷ್ಟು ಮಂದಿ ಇದ್ದಾರೆ ಆದ್ರೆ ಮುಸ್ಲಿಮ್ಸ್ರು ಒಂದು ಐದು ಇರ್ಬೋದು ಹತ್ತು ಇರ್ಬೋದು ತಾತವರು ಭಕ್ತರು ಒಂದು ನಡುವೆ ಬೆಳೆದಾರೆ ಇಲ್ಲಿ ಹಿಂದೂ ಮುಸ್ಲಿಂ ಭಾವಿಕೀತೆ ಒಂದು ಮಠ ಇದು ಗೋನವರು ಅದಕ್ಕೆ ಇಲ್ಲಿ ಯಾವುದೇ ರೀತಿಯಿಂದ ಇಲ್ಲಿ ಜಾತಿ ಐತಿಲ್ಲ ಕೆಲವೊಬ್ಬರು ಯಾರೋ ಚಾಡಿ ಮಾತು ಕೇಳಿರ್ಬೋದು ಇಲ್ಲ ಒಂದು ಏನೋ ಒಂದು ಜಿಗುಪ್ಸೆಯಿಂದ ತಾತವ್ರ ಬಗ್ಗೆ ಏನಾದ್ರು ಅಪಪ್ರಚಾರ ಮಾಡ್ಬೇಕಂತ ಮನ್ಸು ಮಾಡಿದ್ರೆ ನಾನು ಅವ್ರಿಗೆ ಏನು ಹೇಳ್ತಪ್ಪ ಅಂದ್ರೆ ದಯವಿಟ್ಟು ನೀವು ಅಪಪ್ರಚಾರ ಮಾಡಿದ್ರೆ ನಿಮ್ಮ ತಾಯಿ ಬಗ್ಗೆ ನೀವು ಅಪಪ್ರಚಾರ ಮಾಡಿದಂಗೆ ಆಗುತ್ತೆ ಇವ್ ತಾತನವ್ರ ಬಗ್ಗೆ ಒಂದು ಅಪಪ್ರಚಾರ ಮಾಡಿದ್ರೆ ನಮ್ಮ ತಂದೆ ತಾಯಿ ಬಗ್ಗೆ ನಾವು ಅಪಪ್ರಚಾರ ಮಾಡಿದಂಗೆ ಅಂತ ಅದಕ್ಕೆ ತಾತನವ್ರು ಪ್ರತಿಯೊಬ್ಬರಿಗೆ ತಾಯಿ ಸಮಾನ ಇದ್ದಾರ ದೇವ್ರ ಸಮಾನ ಇದ್ದಾರ ಭಾವ್ಯಕೇತ ಸಮಾನ ಇದ್ದಾರೆ ಅದಕ್ಕೆ ನಾವೆಲ್ಲರೂ ಸೇರಿ ಈಗ ಓನವರ್ ತಾತನವ್ರದ್ದು ಒಂದು ಆದರ್ಶನ ಬೆಳೆಸ್ಬೇಕಾಗಿದೆ ಇಲ್ಲಿ ಯಾವುದೇ ಜಾತಿ ಇಲ್ಲ ಯಾವುದೇ ಧರ್ಮ ಇಲ್ಲ ಇವತ್ತು ತಾತನವರು ಹಂಗೆ ಮನ್ಸು ಮಾಡಿದ್ರೆ ಒಂದು ಕೋಟಿ ರೂಪಾಯಿ ವೆಚ್ಚಿದಾಗ ಬಂಗಾರದೊಂದು ದೇವ್ರು ಮಾಡ್ಯಾರ ಅವರು ಚೆನ್ನಪ್ಪನಾಗಿ ಮನೆ ಕಟ್ಸಬೇಕಾಗಿತ್ತು ಹೊಲ ತಗೋಬೇಕಾಗಿತ್ತು ತೋಟ ತಗೋಬೇಕಾಗಿತ್ತು ಆದ ಭಕ್ತರಿಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಕರ್ಷಣೆ ಆಗಲಿ ಅಂತೇಳಿ ಅವ್ರು ಬಂಗಾರ ದೇವ್ರು ಮಾಡ್ಯಾರ ಎಷ್ಟೋ ಮಂದಿ ಗೋನವ್ರ್ದಾಗ ಬಂಗಾರ ದೇವ್ರೈತೆ ಅಂತೇಳಿ ನೋಡೋಕೆ ಬರ್ತಾರೆ ಅದಕ್ಕೆ ನನ್ನ ಕೈಲಾದಷ್ಟು ನಾನು ತಾತನವ್ರ ಸೇವೆ ಮಾಡೋಕ್ಕೆ ಬಂದೀನಿ ತಾತನವ್ರದ್ದು ಒಂದು ಆಶೀರ್ವಾದ ನನ್ನ ಮೇಲೆ ಇರಲಿ ನಿಮ್ಮ ಮೇಲೆ ಇರಲಿ ಎಲ್ಲರ ಮೇಲೆ ಇರಲಿ ತಾತನವ್ರೊಬ್ಬರಿಗೆ ಸೀಮೆ ಅಂತ ಎಲ್ಲರ ಮೇಲೆ ಇರಲಿ ದಯವಿಟ್ಟು ಯಾರು ಕೂಡ ತಾತನವ್ರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದಾಗಲಿ ಕೆಟ್ಟದಾಗಿ ಮಾತಾಡೋದಾಗಲಿ ಹೊರಗೊಂದು ಇಟ್ಕೊಂಡು ಒಳಗೊಂದು ಬಂದು ತಾತವ್ರ ಮುಂದೆ ಏನಾರು ಹೇಳೋದಾಗಲಿ ಚಾಡ್ ಹೇಳೋದಾಗ್ಲಿ ಈ ದಯವಿಟ್ಟು ಮಾಡಬಾಡ್ರಿ ಈ ಥರ ಯಾರು ಮಾಡತ್ರೀ ನಿಜವಾಗ್ಲೂ ಅಂಥವ್ರು ಮಾಡಿದವರು ನಿಮ್ಮ ಮನೆ ನಾಶ ಆಗುತ್ತಾ ನಿಮ್ಮ ಸಂತಾನ ನಾಶ ಆಗುತ್ತಾ ಏನಾದರೂ ಬೆಂಕಿಗೆ ಮುಟ್ಟಿದ್ರೆ ಬೆಂಕಿ ಸುಡೋ ಕೆಲಸನೇ ಬೆಂಕಿ ಏನಾನ ಇದಾಗ್ತೇನೋ ನಾವು ಬೆಂಕಿಗೆ ತಣ್ಣ ಮಾಡ್ಬೇಕಾದ್ರೆ ನಾವು ತಂಪಾಗಿ ಬೆಂಕಿ ಹತ್ರ ಹೋಗ್ಬೇಕು ಅವಾಗ ತಂಪು ಬೆಂಕಿ ಎರಡೂ ಸೇರಿದ್ರೆ ಅಡಿಗೆ ಆಗುತ್ತೆ ಅದನ್ನು ನಾವು ಊಟ ಮಾಡಬೇಕಾಗಿದೆ ಅದಕ್ಕೆ ದಯವಿಟ್ಟು ನಾವು ಶರಣರಾದೇಶ್ವರ್ಗೆ ಬದ್ಧರಾಗೋಣ ಮುಂದಿನ ಸಲ ಗುರುವಾರ ದಿವಸ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅದ್ದೂರಿಯಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡೋಣ ಇಲ್ಲಿ ಯಾವುದೇ ರೀತಿಯಿಂದ ಜಾತಿ ಬೇಡ ಭೇದ ಭಾವ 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 ಬೇಡ ನಮಗೊಂದೇ ಏನಪ್ಪ ಹಬ್ಬ ಸಲಿದ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ದುರ್ಗಾಮಾತೆ ಹಬ್ಬಸ್ ತಾತ್ನವರು ಪರಮಾತೆ ಯಾರಪ್ಪ ಅಂತಂದ್ರೆ ಅವ್ರು ದುರ್ಗಮಾತೆಗೆ ನಡ್ಕೊತಾರವ್ರು ಅಂದ್ರೆ ಅಂದ್ರೇನು ಇಲ್ಲಿ ಅವ್ರ ದೇವಿ ಆರಾಧಕರು ಇವತ್ತು ನೋಡ್ರಿ ಭಾಳಷ್ಟು ಮುಸ್ಲಿಮ್ ಜನರ ಯಾರಾಯ್ತು ಹಸಿರು ಶಾಲೆ ಹಾಕ್ತಾರೆ ಆದ್ರೆ ತಾತ್ನವರು ಕೆಂಪು ಶಾಲೆ ಹಾಕ್ಯಾರ ಕೆಂಪು ಶಾಲೆ ಯಾಕೆ ಹಾಕ್ತಾರಪ್ಪ ಅಂದ್ರೆ ದೇವಿ ಸಂಕೇತ ಅದು ನಾನು ದೇವಿ ಹೇಳಿ ಪೂರ್ಣ ಸಂಕೇತ ಏನು ದೇವಿ ಈ ಒಂದು ಆರಾಧ ಆಗಿರೋದ್ರಿಂದ ಆರಾಧ ಆಗಿರೋದ್ರಿಂದ ಇವರು ದಿಪ್ತ ನಮ್ಮ ಭಾಗ್ದಾಗ ಇವರು ಒಂಥರ ಶಿಶುನಾಳ ಶರೀಫ್ ಸರ್ ಇದ್ದಂಗೆ ಶಿಶುನಾಳ ಶರೀಫ್ ನಾವೇನಪ್ಪ ಅಂತಂದರೆ ಇಡೀ ಕರ್ನಾಟಕದ ಕೃಷ್ಣಾಳ ಶರೀಫ್ ನೋಡ್ತವಲ್ಲ ನಮ್ಮ ಭಾಗದಾಗ ಶಿಶುನಾಳ ಶರೀಫ್ ಸಾಬ್ರು ಯಾರಪ್ಪ ಅಂತಂದ್ರೆ ಸಂತ ಅಬ್ದುಲ್ ಸಾಬ್ ಇವರು ಅಬ್ಬಸ್ ಅಲೀ ಸಾ ತಾತವರು ಅದಕ್ಕೆ ಅವರ ಎಲ್ಲ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ ಅಂತೇಳಿ ನಾನು ಹೇಳ್ತಾ ನಾನು ಆಕಸ್ಮಿಕವಾಗಿ ಅಪ್ಪ ಅವರಿಗೆ ಹೇಳಿದೆ ಬರ್ತಂದ್ರೆ ಅಂತೇಳಿ ಬರೀ ಅಂದರು ಬಂದಗಳೇ ನನಗೆ ಒಳ್ಳೆ ರೀತಿಯಿಂದ ಸನ್ಮಾನಿಸ್ಯಾರ ಗೌರವಿಸೋರ ಇಲ್ಲಿರ್ತಕ್ಕಂಥ ಎಲ್ಲರ ಸಮ್ಮುಖದಲ್ಲಿ ನನ್ನ ಪರಿಚಯ ಮಾಡಿಕೊಟ್ಟಾರ ನಾನು ಯಾವತ್ತೂ ತಾತ್ನವ್ರಿಗೆ ಋಣಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ